ಅಯ್ಯೋ, ಯಾಕ್ರಪ್ಪ ತಳ್ತೀರಿ? ತಳ್ಳಬೇಡ್ರು. ನಾರಾಯಣ ನಾರಾಯಣ. ಅಯ್ಯೋ, ತಲೆ ಸುತ್ತುತ್ತಿದೆ, ನೆಲ ಅಲ್ಲಾಡುತ್ತಿದೆ, ಏನಾಗಿದೆ ಇಲ್ಲಿ? ನಾರಾಯಣ ನಾರಾಯಣ. ಸ್ವಲ್ಪ ರಾಮರಸ ಕುಡೀರಿ ಎಂದು ಏನು ಕುಡಿಸಿದ್ರು? ಓ ನಾರಾಯಣ ನಾರಾಯಣ. ನಾನೇ ನಾರಾಯಣ, ನಾಣಿ ಎಲ್ಲೋದಿಯಪ್ಪ ನಾಣಿ?
ಚಿತ್ರಗುಪ್ತರೇ, ನಮ್ಮ ನಾರದ ಮಹಾಮುನೀಂದ್ರರಲ್ಲವೇ?
ಹೌದು ಮಹಾಪ್ರಭು.
ಅವರು ಹೀಗೇಕೆ ತೇಲಾಡುತ್ತಿದ್ದಾರೆ?
<laughs> ತೇಲಾಡುತ್ತಿಲ್ಲ ಮಹಾಪ್ರಭು, ವಾಲಾಡುತ್ತಿದ್ದಾರೆ.
ವಾಲಾಡುತ್ತಿದ್ದಾರೆ. ಓ, ಆದರೆ
ಅಂದರೆ ನಾನು ಹೇಳಿರಲಿಲ್ಲವೇ ಆ ಬಾಲಕನು ಅವರನ್ನು ಕುಲಗಿಡಿಸುತ್ತಾನೆಂದು?
ಹೌದೌದೌದು, ಕುಲಗಿಡಿಸಿಲ್ಲ, ದಾರಿ ಬಿಡಿಸಿದ್ದಾನೆ.
ನಮ್ಮ ಲೋಕದಲ್ಲಿ ಸೋಮರಸವನ್ನು ಕುಡಿದಿಲ್ಲ, ಈ ಲೋಕದಲ್ಲಿ ರಾಮರಸವನ್ನು ಕುಡಿದು ವಾಲಾಡುತ್ತಿದ್ದಾರೆ.
ಶಕ್ತಿಯನ್ನೆಲ್ಲ ಕಳೆದುಕೊಂಡು ಈಗ ದೇವಲೋಕಕ್ಕೆ ಹೋಗುವ ಹಾಗೂ ಇಲ್ಲ, ನಮ್ಮ ಜೊತೆ ಬರುವ ಹಾಗೂ ಇಲ್ಲ, ಅಂತರ್ಪಿಶಾಚಿಯಾಗಿದ್ದಾರೆ ಪಾಪ.
ನಾಣಿ ನಾರಾಯಣ. ಓ
ಅಯ್ಯಯ್ಯೋ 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 ಅಯ್ಯೋ,
ಯಾಕಪ್ಪ ಯಾಕಪ್ಪ ಏನಾಯ್ತು?
ಅದು ನಮ್ಮ ಸ್ನೇಹಿತರಿಗೆ ಹುಚ್ಚಿ ಹಿಡಿದು ನಿನ್ನೆ ರಾತ್ರಿ ನಮ್ಮ ನಾಟಕ ಮಂದಿರಕ್ಕೆ ಬೆಂಕಿ ಹಚ್ಚಿದ್ರು. ಈಗ ಈ ಕಡೆಯೇ ಬರುತ್ತಿದ್ದಾರೆ. ಒಂದು ನಿಮಿಷ ತಡವಾದರೂ ನಿಮ್ಮ ಮಗಳಿಗೂ ಬೆಂಕಿ ಹಚ್ಚಿ ಬಿಡುತ್ತಾರೆ. ಏನಾದ್ರೂ ಮಾಡಿ,
ನಾನೇನ್ ಮಾಡ್ಲಿ?
ಏನು ಮಾಡುವುದೆಂದರೆ ಮತಿಭ್ರಮಣೆ ಔಷಧಾಲಯಕ್ಕೆ ದೂರವಾಣಿಯಿಂದ ತಿಳಿಸುವುದು.
ಏನಾದ್ರೂ ಮಾಡಿ. ಆಯ್ತು ಆಯ್ತು
ಬೇಗ ಬೇಗ.
ಹಲೋ ಹುಚ್ಚಾಸ್ಪತ್ರೆ.
ಹಲೋ, ಹುಚ್ಚಾಸ್ಪತ್ರೆನಾ?
ಏನೀಗ
ಇಲ್ಲಿ ಯಾರೋ ಒಬ್ಬ ನಾರದನ್ ಗೆಟಬಲ್ ಬಂದು ಗಲಾಟೆ ಮಾಡ್ತಾ ಇದ್ದಾನೆ.
ನಾರ್ದಂಗ್ ಗೆಟಪ್ಪಲ್ಲ?
ಬೇಗ ಒಂದು ವ್ಯಾನ್ ಕಳಿಸಿ.
ಒಂದ್ ನಿಮಿಷ ಇರು. ಏ ವಾರ್ಡ್ ಬಾಯ್ ಬಾರ ಇಲ್ಲಿ.
ಏನ್ ಸರ್?
ಆಂಬುಲೆನ್ಸ್ ಇದೆಯಾ?
ಇರೋ 4 ಆಂಬುಲೆನ್ಸ್ನ ಮಿನಿಸ್ಟರ್ ಮನೆ ಕಳಿಸಿದ್ವಲ್ಲ ಸರ್.
ಹೌದಾ? ಏನೇ ಮಾಡೋದೀಗ?
ಸರ್ ಒಂದು ಕೆಲಸ ಮಾಡಿ, ಕಾರ್ಪೊರೇಷನ್ ಫೋನ್ ಮಾಡಿಬಿಡಿ.
ಓ, ಅದು ಒಳ್ಳೆ ಕೆಲಸನೇ. ಹಲೋ, ಒಂದು ಕೆಲಸ ಮಾಡ್ತೀನಿ, ಕಾರ್ಪೊರೇಷನ್ಗೆ ಹೇಳಿ ಉಚ್ಚಿನ ತಗೊಂಡೋಗೋ ಒಂದು ವ್ಯಾನ್ ಕಳಿಸ್ತೀನಿ.
ಆ ನಾಯಿ ವ್ಯಾನ್ ಅರ್ಜೆಂಟ್ ಕಳಿಸಿ ಸ್ವಾಮಿ.
ಓಕೆನಾ?
ಆಯ್ತು ಆಯ್ತು ಆಯ್ತು, ನಾಯಿ ವಾಹನವೇ ಬರುತ್ತದೆ ತಾನೆ? ಆಯ್ತು ಆಯ್ತು.
ನಾರಾಯಣ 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 ಹರಿ ನಾರಾಯಣ.
ನಾರದ ಗೆಟಪ್ನಲ್ಲಿ ಹೆಂಗ್ ಕುಣಿತ ನೋಡಿ ಸರ್ ಅಲ್ಲಿ.
ಕರೆಕ್ಟು. ಇವನಿಗೆ ಹುಚ್ಚನಾಯಿ ವ್ಯಾನ್ ತಂದಿದ್ದು ಒಳ್ಳೇದಾಯ್ತು.
ತಳ್ಳಬೇಡ್ರು, ಯಾರದು?
ಹೌದು.
ನಾರಾಯಣ ನಾರಾಯಣ ಹರಿ ನಾರಾಯಣ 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 ಹರಿ ನಾರಾಯಣ.
ನಿಮ್ಮ ಹೆಸರು?
ನಾರದ.
ತಂದೆ ಹೆಸರು?
ಭರಮ.
ನಿಜವಾಗ್ಲೂ ಹುಚ್ಚಿಡ್ಬಿಟ್ಟಿದೆ ಕಣ.
ನಾರಾಯಣನ ಹುಚ್ಚ.
ನಿಮ್ ತಾಯಿ ಹೆಸರು?
ಸರಸ್ವತಿ.
ಓಹೋ,
ಹುಚ್ಚನೇ ಇರಬೇಕು. ನಮ್ಮ ಜೊತೆ ಬರ್ತೀರಾ?
ಹಾ, ಬರ್ತೀನಿ. ಅಲ್ಲಿ ಯಮಧರ್ಮ ಚಿತ್ರಗುಪ್ತರಿದ್ದಾರೇನು?
ಚಿತ್ರಗುಪ್ತ ಇಲ್ಲ, ಯಮಧರ್ಮ ಮಾತ್ರ ಇದ್ದಾರೆ.
ಯಮಧರ್ಮ ಮಾತ್ರ ಇದ್ದಾರೆ.
ಪರವಾಗಿಲ್ಲ, ಒಬ್ಬನಿದ್ರೆ ಇನ್ನೊಬ್ಬ ಸಿಗ್ತಾನೆ.
ಬನ್ನಿ ಬನ್ನಿ
ಬನ್ನಿ.
ಏ ಬನ್ನಿ ಬನ್ನಿ ಬನ್ನಿ,
ಬನ್ನಿ.
ನಾರಾಯಣ ನಾರಾಯಣ ಹರಿ ನಾರಾಯಣ.
ಹಾ ಹಾ
ಶ್ವಾನಗಳು ಹಾಡುತ್ತಿರುವಂತಿದೆ. ಶ್ರೀಮನ್ ದತ್ತಾತ್ರೇಯರು ಇದ್ದಾರೇನು?
ಹಾ,
ಎಲ್ಲರೂ ಸಿಗ್ತಾರೆ, ನಡೀರಿ.
ಅತಿ ಅತಿ.
ನಾರಾಯಣ ನಾರಾಯಣ.
ಬಂದಿದೆ ಮಾರ ನಿಮ್ಗೆ.
ಶ್ವಾನಗಳು, ಬರೀ ಶ್ವಾನಗಳಿದ್ದಾವೆ ಇಲ್ಲಿ. ನನ್ನನ್ನು ಬಿಡಿ, ಕಾಪಾಡಿ ನಾರಾಯಣ ನಾರಾಯಣ, ಕಾಪಾಡಿ ಕಾಪಾಡಿ,
ಆ?
ನನ್ನನ್ನು ಬಿಡಿ ನಾರಾಯಣ.